ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನಿವತ್ತು ಕೇವಲ ಒಂದು 3 ಈರುಳ್ಳಿಯಿಂದ ಪಲ್ಯನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಚಪಾತಿ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ ಒಂದಿರುತ್ತೆ ಮನೆಯಲ್ಲಿ, ಈಗ ಪಲ್ಯ ಮಾಡ್ಕೋಬೇಕು, ಅದ್ರ ಜೊತೆಗೆ ಏನಪ್ಪ ನೆಂಚ್ಕೊಳ್ಳೋದಕ್ಕೆ ಏನು ಅಂತ ಅಂದ್ಕೊಂಡಿರ್ತೀರಲ್ವ, ಆವಾಗ ನೋಡಿ ಮನೆಯಲ್ಲಿ ಈರುಳ್ಳಿ ಒಂದಿದ್ರೆ ಸಾಕು, ಈ ಥರ ಪಲ್ಯನ ಮಾಡ್ಕೊಳ್ಬೋದು ನೀವು. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲನೇದಾಗಿ ಯಾವ ರೀತಿ ಪಲ್ಯ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಸಾಕು. ಅದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಹಂಗೆ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದಿರೋ ಕೊನೆಯವರೆಗೂ ವಿಡಿಯೋ ನೋಡಿ. ನಾನಿವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ 3 ಈರುಳ್ಳಿನ ಹಚ್ಚಿ ಅದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ದಪ್ಪ ದಪ್ಪದು 3 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾದರೆ ಒಂದು 4 ಹಾಕ್ಕೊಳ್ಳಿ. ನೋಡಿ, ಈರುಳ್ಳಿ ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಕೇವಲ ಒಂದು 10ರಿಂದ 10 ನಿಮಿಷ ಇಲ್ಲ ಕಾಲು ಗಂಟೆ ಒಳಗಡೆ ಮುಗ್ದೋಗುತ್ತೆ ಪಲ್ಯ ಮಾಡ್ಕೊಳ್ಳೋದಂತೂ. ಚಪಾತಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಸಣ್ಣಕ್ಕೆ ತೆಳ್ಳಗೆ ಉದ್ದುದ್ದಾಗೆ ಹಚ್ಕೊಂಡಿದ್ದೀನಿ ಈರುಳ್ಳಿನ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಖಾರಕ್ಕೆ ಅಂತ ನಾನು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವು ಕೂಡ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ 2 ಇಲ್ಲ 3 ಖಾರ ಜಾಸ್ತಿ ಬೇಕು ಅನ್ನೋರು 2 ಇಲ್ಲ 3ನ ಹಾಕ್ಕೊಳ್ಬೋದು. ನಾವು ಖಾರ ಕಡಿಮೆನೇ ತಿನ್ನೋದ್ರಿಂದ ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಂಡಿದ್ದೀನಿ. ನಾನಿನ್ನೂ ಒಂದು ಅದೇ ಪುಡಿ ಖಾರಕ್ಕೆ ಅಂತ ಪುಡಿನ ಆ್ಯಡ್ ಮಾಡ್ಕೋತೀನಿ. ಅದಕ್ಕೆ ಹಂಗಾಗಿ ನಾನು ಸ್ವಲ್ಪ ಮೆಣಸಿನ್ಕಾಯಿನ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ನೋಡಿಕೊಂಡು ಮೀಡಿಯಮ್ಮಾಗಿ ಹಾಕ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಈರುಳ್ಳಿ ಕೂಡ ಇನ್ನು ಫ್ರೈ ಆದಮೇಲೆ ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ನೋಡ್ಕೊಂಡು ಈರುಳ್ಳಿಗೆ ಉಪ್ಪನ್ನು ಕಡಿಮೆ ಹಾಕ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಹಿಂಗೆ ಫ್ರೈ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಮೇಲೆ ಒಂದು ತಟ್ಟೆನ ಮುಚ್ಚಿಬಿಟ್ಟು ಕೂಡ ಬೇಯಿಸ್ಕೊಳ್ಬೇಕು. ಆವಾಗ ನೀಟಾಗಿ ಫ್ರೈ ಆಗುತ್ತೆ, ಬೇಗ ಕೂಡ ಫ್ರೈ ಆಗುತ್ತೆ. ಈ ಕಡಿಮೆ ಸಮಯದಲ್ಲೂ ಮಾಡ್ಕೊಳ್ಬೋದು. ಜೊತೆಗೆ ಈಗ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೂ ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಈರುಳ್ಳಿ ಪಲ್ಯ ಚಪಾತಿ ಬೇಗ ಕೂಡ ಆಗುತ್ತೆ. ಪಲ್ಯ ಈರುಳ್ಳಿ ಒಂದು ಹಚ್ಕೊಂಡ್ರೆ ಸಾಕಾಗ್ಬಿಡುತ್ತೆ, ಇನ್ನೇನು ಬೇಕಾಗಿರಲ್ಲ. ತುಂಬ ರುಚಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ನೋಡ್ತಾ ಇದ್ರಲ್ಲ, ಒಂದು 5ರಿಂದ 10 ನಿಮಿಷದವರೆಗೂ, ಅಂದರೆ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಈ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು, ಜೋರಾಗಿ ಉರಿ ಇಟ್ಕೋಬಾರ್ದು. ಈರುಳ್ಳಿ ಜಾಸ್ತಿ ಸೀಸ್ಕೋಬಾರ್ದು, ಮೀಡಿಯಮಾಗಿ ಒಂದು ಹದವಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿಕೊಂಡು ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ. ಒಂದು ಹದವಾಗಿ ಮಾಡ್ಕೋಬೇಕು. ಈರುಳ್ಳಿನ ಏನಪ್ಪ ಅಂತ ಅಂದರೆ, ಈರುಳ್ಳಿ ಎಲ್ಲರ ಮನೆಯಲ್ಲಿ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ. ಈಗ ಪಲ್ಯಕ್ಕೆ ಎಲ್ಲ ಟೊಮೊಟೊ ಎಲ್ಲ ಬೇಕಾ, ಎಲ್ಲ ಹಾಕ್ಲೇಬೇಕು ಅಂತೇನಿಲ್ಲ. ಬೇಕು ಅನ್ನೋರು ಒಂದೇ ಒಂದು ಅರ್ಧ ಒಂದು ಟೊಮೊಟೊ, ಇಲ್ಲ ಚಿಕ್ಕದೊಂದು, ಇಲ್ಲಾಂದರೆ ಒಂದು ಅರ್ಧ ಟೊಮೊಟೊನ ಕೂಡ ಹಚ್ಚಿ ಹಾಕ್ಕೊಳ್ಬೋದು ನೀವು. ಇಲ್ಲ ಅಂತ ಅಂದರೆ ಬೇಡ ಅನ್ನೋರು ಹಿಂಗೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಏನಪ್ಪ ಅಂತಂದರೆ ಈರುಳ್ಳಿ ಒಂದಿದ್ರೇ ಸಾಕು, ಈ ಪಲ್ಯ ಮಾಡೋಕ್ಕಂತೂ ತುಂಬ ರುಚಿಯಾಗಿರುತ್ತೆ ಮಾತ್ರ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಇದಾಗಿ ಫ್ರೈ ಆಗಿದೆ ಅಂತ. ಈರುಳ್ಳಿ ನೋಡಿ ಕರೆಕ್ಟಾಗಿ ಇಷ್ಟು ಹದವಾಗಿ ಇಷ್ಟಕ್ಕೆ ಆಗೈತೆ ನೋಡಿ. ಈ ಥರ ಸ್ವಲ್ಪ ಕಲರಲ್ಲಿ ಫ್ರೈ ಆಗಬೇಕು, ಸ್ಮೂತ್ ಆಗಬೇಕು ಈರುಳ್ಳಿ ಮಾತ್ರ. ಉಪ್ಪನ್ನು ಫಸ್ಟೇ ಹಾಕ್ಕೊಂಡಿದ್ರಿಂದ, ಉಪ್ಪು ಫಸ್ಟೇ ಹಾಕಿರೋದ್ರಿಂದ ಇನ್ನೂ ಬೇಗ ಕೂಡ ಫ್ರೈ ಆಗುತ್ತೆ. ಜೊತೆಗೆ ನೋಡಿ, ನಾನೊಂದು ಕಾಲು ಟೀ ಸ್ಪೂನಲ್ಲಿ ಕಾಲು ಟೀ ಸ್ಪೂನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ನಮಗೆ ಖಾರದ ಪುಡಿ ಆದರೆ ಸಾಕಾಗುತ್ತೆ. ಖಾರದ ಪುಡಿ ಅಂತಂದರೆ ಇದು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಡಿರೋದು. ನೀವು ಕೂಡ ಅದನ್ನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕ್ಕೋಬಾರ್ದು, ಖಾರದ ಪುಡಿಗಿಂತ ಈ ಥರ ಬೇಳೆ ಸಾಂಬಾರು ಪುಡಿ ಸಾಕಾಗುತ್ತೆ. ಈಗ ಇದು ಪುಡಿ ಹಾಕಿದ ಮೇಲೆ ಹಸಿ ಸ್ಮೆಲ್ ಹೋಗೋ ತನಕ ಒಂದು ತಟ್ಟೆನ ಮುಚ್ಚಿ ಬೇಯಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ತೆಗೆದು ನೋಡಬೇಕು, ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಜೊತೆಗೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿರುತ್ತೆ ಮಾತ್ರ. ಪಲ್ಯಕ್ಕಂತೂ ಹಾಕಿದ್ದಿದ್ದೆ 1 ಇಲ್ಲ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದಿದ್ದು. ಆದರೆ ನೋಡಿ ಈ ಯಾವ ರೀತಿ ಪಲ್ಯ ಆಗೈತೆ ಅಂತಂದರೆ ಸ್ವಲ್ಪ ಎಣ್ಣೆ ಏನು ಜಾಸ್ತಿ ಇದು ಮಾಡಲ್ಲ, ಕಡಿಮೆ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ ಇದು ಪಲ್ಯಕ್ಕೆ, ಸಾಕು. ಸುಮ್ಮನೆ ಸ್ವಲ್ಪ ಹಾಕ್ಕೊಂಡ್ರೂ ಕೂಡ ಈರುಳ್ಳಿ ಎಲ್ಲ ಬೆಂದೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಚಪಾತಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.